Good evening. ನಾನಿವತ್ತು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಬೇಕಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಬೆಳ್ಳುಳ್ಳಿ ಒಂದು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಜೀರಿಗೆ, ಸ್ವಲ್ಪ ಮೆಣಸು. ಹೇಗೆ ಮಾಡೋದಂತ ತೋರಿಸ್ತೀನಿ. ಎಣ್ಣೆ ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಸ್ವಲ್ಪ. ಮತ್ತು ಎಣ್ಣೆ ಬಿಸಿ ಆದಮೇಲೆ ಸೊಪ್ಪು ಹಾಕೋಬೇಕು. ಪಾಲಕ್ ಸೊಪ್ಪು. ಅದಾದಮೇಲೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಉಪ್ಪು. ನೀರು ಸ್ವಲ್ಪ ಹಾಕಬೇಕು ಬೇಯೋಕ್ಕೆ. ನೋಡಿ, ಈ ಥರ ಒಂದು ಉಕ್ಕು ಬರೋವರೆಗೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ನೀರೆಲ್ಲ ಬಗ್ಸ್ಕೋಬೇಕು ಈ ಥರ. ನೀರೆಲ್ಲ ಬಗ್ಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ನಿಮ್ಗೆ ಬೇಕು ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒರ್ಲಲ್ಲಿ ರುಬ್ಕೊಳ್ಳಿ. ನೋಡಿ, ಈ ಥರ ರುಬ್ಕೋಬೇಕು. ರುಬ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಮತ್ತು ಸೊಪ್ಪು ಚೆನ್ನಾಗಿ ಎಣ್ಣೆ ಕಾದಿದ್ದಾದ್ಮೇಲೆ ಸೊಪ್ಪು ಹಾಕೋಬೇಕು.
ಗೊಂಬೆ ಫೇವ್ರೆಟ್ ಸೊಪ್ಪು ಸಾರು ಹಳ್ಳಿ ಸ್ಟೈಲು, ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್, ಮುಂದಿನ ವಿಡಿಯೋಲಿ ಸಿಗೋಣ.